ಓಂ ಗುರುಭ್ಯೋ ನಮಃ. ಬಂಧುಗಳೇ, ಜ್ಞಾನ ಮತ್ತು ವಿಷಯ ಜ್ಞಾನದ ಕ್ಷೇತ್ರದಲ್ಲಿ ಮಹಾತ್ಮರನ್ನ ಬಿಟ್ಟರೆ ವಿಜ್ಞಾನಿಗಳಷ್ಟು ದೊಡ್ಡವರು ಯಾರೂ ಆಗಿರೋದಿಲ್ಲ. ಇದು ನಿಮಗೂ ಗೊತ್ತು. ವಿಷಯ ಜ್ಞಾನದಲ್ಲಿ ವಿಜ್ಞಾನಿಗಳೇ ಎಲ್ಲಕ್ಕಿಂತ ದೊಡ್ಡವರಾಗಿರ್ತಾರೆ. ಯಾರಲ್ಲಿ? ಜನಸಾಮಾನ್ಯರಲ್ಲಿ. ಆದರೂ ನನಗನಿಸುತ್ತೆ, ವಿಜ್ಞಾನಿಗಳಿಗಿಂತಲೂ ನಮ್ಮಲ್ಲಿ ಕೆಲವರು ದೊಡ್ಡ ಜ್ಞಾನಿಗಳಾಗಿರ್ತಾರೆ. ಅವರ್ಯಾರು ಅಂದರೆ ಈ ಕಟ್ಟೆಯ ಮೇಲೆ ಕುಳಿತು ಮಾತಾಡ್ತಿರ್ತಾರೆ ನೋಡಿ. ಅದೇನು ಮಾತಾಡ್ತಿರ್ತಾರೆ ಅಂದರೆ, ಎಲ್ಲಿಯ ದೇವರು ಏನು ಸುದ್ದಿ ಅಂದರೆ ದೇವರುಗಳು ಸುಳ್ಳು, ಎಲ್ಲಿಯ ವೇದಗಳು ಏನು ಸುದ್ದಿ ಅಂದರೆ ಈ ನಾಲ್ಕು ವೇದಗಳೇನಿವೆ ಅಲ್ಲ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಇವು ಕೂಡ ಸುಳ್ಳಾಗಿರುತ್ತೆ. ದೇವರು ಮತ್ತು ವೇದಗಳು ಇವೆಲ್ಲವೂ ಸುಳ್ಳು ಅಂತ ಕಟ್ಟೆಯ ಮೇಲೆ ಕುಳಿತು ಮಾತಾಡ್ತಿರ್ತಾರೆ. ಎಂಥವರು? SSLC ಮತ್ತು PUC ಫೇಲಾದವರು ಅಥವಾ ಅದು ಹೇಗೋ ಏನೋ ಚೀಟಿಂಗ್ ಮಾಡಿ ಪಾಸಾದವರು ಮಾತಾಡ್ತಿರ್ತಾರೆ. ನೀವು ಕೇಳಿರಬಹುದು ಬಂಧುಗಳೇ, ದೇವರು ಮತ್ತು ವೇದಗಳು ಸುಳ್ಳು ಅನ್ನೋರನ್ನ. ಇವರನ್ನ ನಾವು ವಿಜ್ಞಾನಿಗಳಿಗಿಂತ ಜಾಣರು ಅನ್ಬಹುದಲ್ಲ. ಯಾಕೆ ಅಂತ ನೀವು ಕೇಳಿದ್ರೆ, ಒಂದು ಕಡೆ ಚಂದ್ರಯಾನ ಮತ್ತು ಕೃತ್ರಿಮ ಉಪಗ್ರಹಗಳನ್ನ ಬಿಟ್ಟು ಅವುಗಳನ್ನ ಯಶಸ್ವಿ ಮಾಡಿದಂತಹ ವಿಜ್ಞಾನಿಗಳು ಸಂದರ್ಶನ ಕೊಡ್ತಿರ್ಬೇಕಾದ್ರೆ ಹೇಳ್ತಿರ್ತಾರೆ ಏನು ಅಂದ್ರೆ, ದೇವರ ಆಶೀರ್ವಾದ ಮತ್ತು ವೇದ ಉಪನಿಷತ್ತುಗಳ ಆಧಾರದಿಂದಲೇ ನಾವು ಈ ಅಭಿಯಾನವನ್ನ, ಈ ಉಪಗ್ರಹವನ್ನ, ಈ ಚಂದ್ರಯಾನವನ್ನ ಯಶಸ್ವಿಗೊಳಿಸಿದ್ವಿ ಅಂತ ಸ್ವತಃ ತಮ್ಮ ಸಂದರ್ಶನದಲ್ಲಿ ಹೇಳ್ತಿರ್ಬೇಕಾದ್ರೆ, ಇವರೇನಿರ್ತಾರಲ್ಲ SSLC ಮತ್ತು PUC fail ಅಥವಾ ಹೇಗೋ ಪಾಸಾದವರು, ಇವರು ಇಲ್ಲಿ ಕಟ್ಟೆಯ ಮೇಲೆ ಕುಳಿತು ಹೇಳ್ತಿರ್ತಾರೆ ಎಲ್ಲಿಯ ದೇವರು ಎಲ್ಲಿಯ ವೇದಗಳು ಅಂತ. ಇವರು ವಿಜ್ಞಾನಿಗಳಿಗಿಂತ ನಿಜವಾಗಿಯೇ ಜಾಣರೇನೋ ಅನಿಸುತ್ತೆ. ಧನ್ಯವಾದಗಳು.